Renukaswamy ಕೊಲೆ ಪ್ರಕರಣದ ಆರೋಪಿ ನಟ darshan ಗೆ ಇವತ್ತು ಬಿಗ್ ಡೇ ಅಂತಲೇ ಹೇಳಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ, ಅದು ಕೇಳಿ ಕೇಳಿ ದೋಷಾರೋಪ ನಿಗದಿ ಆಗುತ್ತೆ, ಚಾರ್ಜ್ ಫ್ರೇಮಿಂಗ್ ಮಾಡಲಾಗುತ್ತೆ, ಅವರಿಗೆ ದೋಷಾರೋಪ ನಿಗದಿ ಮಾಡಲಾಗುತ್ತೆ. ಹೀಗಾಗಿ ಢವಢವ ಶುರುವಾಗಿದೆ. ಇವತ್ತು 64ನೇ CCH ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಕೋರ್ಟ್ಗೆ ಕಡ್ಡಾಯವಾಗಿ ಹಾಜರಾಗುವಂತೆ ಸೂಚನೆಯನ್ನು ನೀಡಲಾಗಿದೆ. ಎಲ್ಲ ಆರೋಪಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ ಕೋರ್ಟ್. ಇಂದು ಕೋರ್ಟ್ಗೆ, ಅಂದರೆ ಇವತ್ತಿನ ಕೋರ್ಟ್ಗೆ ಒಟ್ಟು ಈ ಪ್ರಕರಣದ 17 ಆರೋಪಿಗಳು ಹಾಜರಾಗ್ತಾರೆ. ಒಂದು ವೇಳೆ ಗೈರಾದರೆ ಬಂಧಿಸುವಂತ ಎಚ್ಚರಿಕೆ ಇದೆ. ಈಗ ಆಲ್ರೆಡಿ 7 ಜನ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, 7 ಜನ ಜೈಲಿನಲ್ಲೇ ಇದ್ದಾರೆ, ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಆ 7 ಜನರು ಕೂಡ ಖುದ್ದಾಗಿ ಹಾಜರಾಗ್ತಾರೆ. ಇನ್ನುಳಿದಂಥ 10 ಜನ ಇದ್ದಾರಲ್ಲ, ಅವರು ಕೂಡ ಹಾಜರಾಗಬೇಕಾಗತ್ತೆ. ಒಂದು ವೇಳೆ ಗೈರಾದರೆ ಅವರನ್ನು ಬಂಧಿಸ್ತಾರೆ, ಅರೆಸ್ಟ್ ಮಾಡುವಂಥ ಅವಕಾಶ ಇರುತ್ತೆ. ಪೊಲೀಸರ ಭದ್ರತೆಯಲ್ಲಿಯೇ ಕೋರ್ಟ್ಗೆ ಅವರನ್ನು ಕರೆತರಲಾಗುತ್ತೆ. ಹಾಗಾದರೆ ಇವತ್ತು darshan ಮೊದಲ ಆರೋಪಿ, pavithra gowda ಎರಡನೇ ಆರೋಪಿ, darshan ಸೇರಿದಂತೆ ಒಟ್ಟು 7 ಜನ ಪರಪ್ಪನ ಅಗ್ರಹಾರದಿಂದ 64ನೇ CCHಗೆ ಹಾಜರಾಗ್ತಾರೆ. ಇವತ್ತು ದೋಷಾರೋಪ ನಿಗದಿಯಾಗುತ್ತೆ. ಪ್ರಕರಣವನ್ನು ದಾಖಲು ಮಾಡಿಕೊಂಡ ನಂತರದಲ್ಲಿ darshan ವಿರುದ್ಧ ಇರುವಂಥ ಆರೋಪಗಳ ಪಟ್ಟಿಯನ್ನು ಸಿದ್ಧಪಡಿಸಿದೆ. ಅಂದರೆ ಚಾರ್ಜ್ ಶೀಟನ್ನು ಸಿದ್ಧಪಡಿಸಿ ಕೋರ್ಟ್ಗೆ ಸಬ್ಮಿಟ್ ಮಾಡಲಾಗಿತ್ತು. ಇವತ್ತಿನಿಂದ ಕೋರ್ಟ್ನ ಟ್ರಯಲ್ ಆರಂಭ ಆಗುತ್ತೆ. ಇಡೀ ಪ್ರಕರಣದಲ್ಲಿ ಸಿಕ್ಕಿರುವಂಥ ಒಟ್ಟು ಸಾಕ್ಷ್ಯಗಳೇನು, ಇಡೀ ಪ್ರಕರಣದಲ್ಲಿ darshan ಪಾತ್ರ ಏನು, ಪವಿತ್ರ ಪಾತ್ರ ಏನು, ರಘು ಪಾತ್ರ ಏನು, ಹೀಗೆ ಪ್ರತಿಯೊಬ್ಬರ ಪಾತ್ರದ ಆಧಾರದ ಮೇಲೆ ಏನೆಲ್ಲ ಚಾರ್ಜಸ್ ಇದ್ದಾವೆ, ಅವರ ಮೇಲೆ ಆರೋಪಗಳಿದ್ದಾವೆ, ಆರೋಪಗಳನ್ನು ಹೊರಿಸಲಾಗುತ್ತೆ. ಇವತ್ತಿನಿಂದ ಪರ ಮತ್ತು ವಿರೋಧ, ವಾದ ಮತ್ತು ಪ್ರತಿವಾದ ಕೋರ್ಟ್ನಲ್ಲಿ ಆರಂಭ ಆಗುತ್ತೆ. ಆ ನಂತರದಲ್ಲಿ ಕೋರ್ಟ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, darshan ದೋಷಿನ ನಿರ್ದೋಷಿನ ಅನ್ನೋದು ಕೂಡ ತೀರ್ಮಾನ ಆಗುವ ಕಾಲ ಈಗ ಸನ್ನಿಹಿತವಾಗ್ತಾ ಇದೆ.